ಬಟ್ ಆಮೇಲೆ ನಿಮ್ಮ ಸಿನಿಮಾ ಕರೀಲಿಲ್ಲ
ಸಿನಿಮಾಕ್ಕೆ ಹೆಂಗೆ ಕರೆದ್ರು ಅಂದರೆ, ನಾನು ಯಾರನ್ನು ಆವಾಗಲೂ ನಾನು ಮೊದಲಿಂದ ಯಾರನ್ನು ಅಪ್ರೋಚ್ ಮಾಡಿಲ್ಲ. ನಾನು ಸೆಟ್ನಲ್ಲಿ ಕೂತ್ಕೋತಾ ಇದ್ದೆ, ನೀತಿ ಚಕ್ರ ಮಾತ್ರ ಮಾಡ್ತಾ ಇದ್ದೆ. ಆವಾಗ ಈ ಸುಂದರ ನೀನು ಸುಂದರ ನಾನು ಮ್ಯಾನೇಜರು ಅವರು ಬಂದು ಬಿ ವಿ ರಾಧಾ ನೋಡೋಕೆ ಬಂದಿದ್ದರು. ಅವರು ಬಿ ವಿ ರಾಧಾ ಅವರು ಮಾಡ್ತಾ ಇದ್ರಲ್ಲ, ಬಿ ವಿ ರಾಧಾ ನೋಡೋಕೆ ಬಂದಿದ್ರು. ನಾನು ಕೂತಿದ್ದೆ. ಇವರು ಯಾರು ಅಂತ ಕೇಳಿದ್ರು. ಇವರು ಹಳೆ, ಆವಾಗ ಎಲ್ಲರೂ ಹೇಳಿದ್ರು ಇವರು ಹಳೆ ಕಲಾವಿದರು. ಹೌದಾ, ಸರಿ ಇವ್ರನ್ನೇ ತಗೋಬಹುದಲ್ವಾ ಅಂತ ಹೇಳಿ ಆವಾಗ ನನ್ನನ್ನು ತಗೊಂಡ್ರು.
ರಾಧನ್ ಬಿಟ್ಟು.
ರಾಧನ್ ಬದಲಾಗಿ ನನ್ನನ್ನು ತಗೊಂಡ್ರು. ಆಮೇಲೆ ಅಲ್ಲಿ ಸುಂದರ ನಾನು ಸುಂದರಿ ನೀನುನಲ್ಲಿ ಅಶೋಕ್ ಕಶ್ಯಪ್ ಕ್ಯಾಮ್ರಾಮ್ಯಾನು ಅವರು ಶಾಪಕ್ಕೆ ನನ್ನನ್ನು ರೆಫರ್ ಮಾಡಿದರು. ಜೈ ಜಗದೀಶ್ ಹೆಂಡತಿಯಾಗಿ ಶಾಪಕ್ಕೆ ನನ್ನನ್ನು ರೆಫರ್ ಮಾಡಿದರು. ಹಾಗೆ ಲಂಕೇಶ ನೀವು ಬಂದಿದ್ರು ಅಂತ ಹೇಳಿದ್ರಲ್ಲ, ಲಂಕೇಶ, BC ಪಾಟೀಲ್ದು, ಜೋಗ್ ಫಾಲ್ಸು, ಅಶೋಕ್ ಪಾಟೀಲ್ದು, ಹಾಗೆ ಒಂದೊಂದಾಗಿ ಮಾಡ್ಕೊಂಡು ಸಿನಿಮಾ ಜಾಸ್ತಿ ಬಂತು ಆಮೇಲೆ ನನಗೆ. ಯಾಕೆಂದರೆ ನಾನು ಸಿನಿಮಾ ಕಲಾವಿದೆ ಆಗಿದ್ದರಿಂದ ಸಿನಿಮಾ ಜಾಸ್ತಿ ಬಂತು. ಸೀರಿಯಲ್
ರೆಮ್ಯುನರೇಷನ್ ಈ
ರೆಮ್ಯುನೇಷನ್ ಇಲ್ಲ, ಜಾಸ್ತಿ ಸಿನಿಮಾಗೆಲ್ಲ ಜಾಸ್ತಿ ಮಾಡ್ತಾಯಿದ್ರು. 10, 15, 20 ಎಲ್ಲ ಕೊಡ್ತೆ.
ಪರ್ ಡೇ
ಅಲ್ಲ, ಪರ್ ಡೇ ಅಲ್ಲ, ಪರ್ ಡೇ ಅಲ್ಲ, ಒಂದು ಒಂದು ಏನೋ ಒಂದು ಆವಾಗ ಒಂದು ಅಂದರೆ ಒಂದು 7 ದಿನ, 8 ದಿನ, 5 ದಿನ, ಎಷ್ಟು ನನಗೆ ನೆನಪಿಲ್ಲ.
ಶೆಡ್ಯೂಲ್ ಪ್ರಕಾರ ಅಥವಾ ದಿವಸ ಅಂತ.
ಒಂದೊಂದು ದಿನಕ್ಕೇನೋ ಕೊಡ್ತಾಯಿದ್ರು ಅವರು, 6, 7 ಒಂದೊಂದು ದಿನಕ್ಕೂ ಕೊಡ್ತಾಯಿದ್ರು. ಆ ಥರ
ಹೈಯೆಸ್ಟ್ ಎಷ್ಟು ತೊಗೊಂಡ್ರು?
ಹೈಯೆಸ್ಟ್ ಕೊಟ್ಟಿದ್ದಾರೆ. ಬಚ್ಚನ್ಗೂ ಗಿಚ್ಚನ್ಗೂ ಎಲ್ಲ ನನಗೆ ನೆನಪಿಲ್ಲ, 25 ಅದು 15 ಅದೆಲ್ಲ ಕೊಟ್ಟಿದ್ದಾರೆ.
25 ಬಂದರೆ ಹೈಯೆಸ್ಟ್ ಬಿಡಿ, ಏನು ಕಡಿಮೆ ಅಲ್ಲ ಅದು.
ಅಲ್ಲ, ಪರ್ ಡೇನಾ?
ಪರ್ ಡೇ 15 ಎಲ್ಲ ಬಂದಿದೆ ನನಗೆ, ಬಂದಿದೆ. ಆ್ಯಡ್ಗೆ 30 ಬಂದಿದೆ ಪರ್ ಡೇ. ಆ್ಯಡ್ಗೂ ಏನೂ ಮಾಡಿಲ್ಲ. ಸೀತಾ ವಲ್ಲಭ ಏನು ಗೊತ್ತಾ, ಆವಾಗ ರಾಜೇಶ್ಗೆ ಯಾವತ್ತವತ್ತು ಕೊಡ್ತಾ ಇದ್ರ, ಯಾಕೆಂದರೆ ರಾಜೇಶ್ ಕಂಟಿನ್ಯೂಸ್ ಕ್ಯಾರೆಕ್ಟರ್ ಇರಲಿಲ್ಲ, ಅವರು ಅಪರೂಪಕ್ಕೆ ಬರ್ತಾಯಿದ್ರು.
ಇಲ್ಲ,
ನಾನು ಮಾಡಿದ್ದೆ ಅದರಲ್ಲಿ ಸೀತಾವಲ್ಲಭನಲ್ಲಿ.
ನಮ್ಮ ಜೊತೆಗೆ ಬಂದ್ರಲ್ಲ ಒಂದ್ಸತಿ ನೋಡೋದಲ್ಲ ನಾವೇ.
ಹೌದು, ನಂದು ಅದು ಕಂಟಿನ್ಯೂಸ್ ಕ್ಯಾರೆಕ್ಟರ್ ಇತ್ತು. ಆವಾಗ ನಮ್ಮದು ತಿಂಗಳಿಗೆ ಕೊಡೋದು. ಅವರು ಅಪರೂಪಕ್ಕೆ ಬರುವಾಗ ಅವರು ಹೆಂಗೆ ಹೇಳಿ ಗೆಸ್ಟ್ ತೋರ, ಮತ್ತು ಅವರು ಹೇಳಿರ್ಬೋದು, ರಾಜೇಶ್ ಅವರು ಹೇಳಿದ್ರು ನೋಡಿ ನನಗೆ ಅವತ್ತಿಂದ ಬೇಕು, ಇವ್ರಿಗೆ ಬೇಕು ಅಂದರೆ ಅವ್ರು ಹೇಳೋ ಪ್ರಕಾರ ಒಪ್ಕೋತಾ ಇದ್ರು.
ಅವ್ರು ಗೆಸ್ಟ್ ರೋಲ್ ಥರ ಮಾಡಿದ್ದಾರೆ.
ಮೇಡಮ್, ಇಂಡಸ್ಟ್ರಿನಲ್ಲಿ ನಿಮ್ಗೆ ಯಾವ್ದಾನ ಈ ಕೈ ಘಟನೆಗಳು ಅಂತ ಏನಾಗಿದೆಯಾ?
ನನಗೆ ನನ್ನ ಪ್ರಕಾರ ನನಗೆ ಏನು ನಾನು ಹೇಳಿದ್ನಲ್ಲ, ನಾನು ಕನ್ನಡ ಫಿಲಿಮ್ ಇಂಡಸ್ಟ್ರಿನಲ್ಲಿ ಹಾಗೆ ಕಂಟಿನ್ಯೂ ಮಾಡಿದ್ದಕ್ಕೆ ಕಾರಣ ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು, ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ನಮ್ಮ ತಂದೆಯವ್ರು ಯಾವಾಗಲೂ ಹೇಳೋದು, ನಿಮಗೆ ನಿಮ್ಮ ಕೆಲಸಕ್ಕೆ ಎಷ್ಟು ದುಡ್ಡು, 10 ರೂಪಾಯಿ ಇರಲಿ, 10 ರೂಪಾಯಿ ಕೊಡಿ ಕೆಲಸಕ್ಕೆ, ಕೆಲಸದ ದುಡ್ಡು ಕೊಡಿ, ಅದರಲ್ಲೇ ನಾವು ನೆಮ್ಮದಿಯಾಗಿದ್ವಿ. ನಮಗೆ ಎಷ್ಟು ಕೊಟ್ಟಿದ್ದಾರೋ ಆ ಪಾತ್ರಕ್ಕೆ, ನಮ್ಮ ಕೆಲಸಕ್ಕೆ, ನಮಗೆ ಇನ್ನೂ ಜಾಸ್ತಿ ನಾವು ಎಲ್ಲರೂ ಎಲ್ಲ ಆರ್ಟಿಸ್ಟು ಫೇಮಸ್ ಆಗಬೇಕು, ಎಲ್ಲರೂ ಮುಂದೆ ಬರಬೇಕು, ಸ್ಟಾರ್ ಆಗಬೇಕು ಅಂತ ಎಲ್ರಿಗೂ ಆಸೆ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೂ ಬರುವಾಗ ಬರುತ್ತೆ, ಅದು ತಿಳ್ಕೊಂಡು ನಾವು ಕೊರಗಬಾರ್ದು.
ಅಂದರೆ it means ಅತಿ ಆಸೆ ಇಲ್ಲ, ಬಂದು ಏನು ಬರ್ತದೋ ಅದೇ ಸಾಕು ಅನ್ನೋದು.
ಹಾಂ,
ಅಲ್ಲ, ಈಗ ನಿಮ್ಗೆ ಸಿನಿಮಾ ಚಾನ್ಸಸ್ಗಳು ಬರ್ತಿಲ್ಲ,
ಸಿನಿಮಾ ಯಾರು ಕರಿತಾ ಇಲ್ಲ ಇವಾಗ, ಅದೊಂದು ಹೇಳಬೇಕು ನಾನು.
ಯಾವ್ದು ಲಾಸ್ಟ್ ಮಾಡಿ?
ಲಾಕ್ಡೌನ್ ಮುಂಚೆ ಯಾವುದೋ ಒಂದು ಮಾಡಿ ಇವಾಗ ಕರೆದ್ರು ಒಂದು ಸಾರಿ, ಇವಾಗ ನಾನು ಇದು ಮಾಡೋವಾಗ ಒಂದು ಕರೆದ್ರು, ಆವಾಗ ಡೇಟ್ ಕ್ಲ್ಯಾಶ್ ಆಯಿತು. ಒಂದು ಸಿನಿಮಾ ಯಾರು ಕರೆದಿದ್ರು, ದೀಪು ಅಂತ ಒಬ್ರು ಮ್ಯಾನೇಜರ್ ಕರೆದ್ರು ನನಗೆ. ಅದು ಡೇಟ್ ಒಂದೊಂದು ಬರ್ತಾ, ಅದು ಡೇಟ್ ಕ್ಲಾಶ್ ಆಗುತ್ತೆ ಧಾರಾವಾಹಿ ಮಾಡಿದ್ರಿಂದ. ಆದರೆ ತುಂಬ ಸಿನಿಮಾ ಆಫರ್ಸ್ ಏನು ಬರ್ತಾ ಇಲ್ಲ, ಅಪರೂಪಕ್ಕೆ ಒಂದು ಬಂದಿದ್ದು, ಅದು ಡೇಟ್ ಕ್ಲಾಶ್ ಆಯಿತು. ಲಾಕ್ಡೌನ್ ಮುಂಚೆ ಆದರೂ ಸ್ವಲ್ಪ ಬರ್ತಾ ಇತ್ತು ಸಿನಿಮಾ, ಇವಾಗ ಇಲ್ಲ. ಅದಕ್ಕೆ ನನಗೆ ಈಗ ಸಿನಿಮಾ ನಡೀತಾ ಇದೆಯಾ, ನಿಮಗೂ ಕೇಳಿದೆ ಶೂಟಿಂಗ್ ನಡೀತಾ ಇದೆಯಾ, ಯಾಕೆಂದರೆ ಯಾವುದು ನಮ್ಮ ಮಗ ಕೇಳ್ತಾನೆ ಒಂದೊಂದು ಸಲ, ಯಾವುದಾದ್ರೂ ಸಿನಿಮಾ ಬರ್ತಾ ಇಲ್ವಾ. ಮಾಡ್ತೀನಿ, ಖಂಡಿತ ಮಾಡ್ತೀನಿ. ನಾನು ಕಲಾವಿದೆಯಾಗಿ ನನಗೆ ಅದೇ ಆಸೆ ಇರೋ ತನಕ ಬರೋದು ಮಾಡೋಕೆ ನನಗೆ ತುಂಬ ಆಸೆ ಇದೆ. ನನಗೆ ನನ್ನ ಈ ವಯಸ್ಸಿಗೆ, ನನ್ನ ಈ ಪರ್ಸ್ನಾಲಿಟಿಗೆ ನನಗೆ ಯಾರಾದರೂ ಈ ಥರ ಇವರು ಸೂಟ್ ಆಗ್ತಾರೆ ಅಂದರೆ ಖಂಡಿತ ನನಗೆ ಬಂದರೆ ಖಂಡಿತ ಮಾಡ್ತೀನಿ.
ಸಿನಿಮಾದಿಂದ ಸೀರಿಯಲ್?
ಸಿನಿಮಾ ಆಗಲಿ ಸೀರಿಯಲ್ ಆಗಲಿ, ಸೀರಿಯಲ್ ಬರ್ತಾನೆ ಇದೆ ನನಗೆ. ಸಿನಿಮಾ ಯಾವುದೇ ಬಂದರು ನನಗೆ ಎಲ್ಲ ಒಂದೇ. ಸಿನಿಮಾ ಬಂದರೂ ಮಾಡ್ತೀನಿ, ಸೀರಿಯಲ್ ಬಂದರೂ ಮಾಡ್ತೀನಿ, ಆ್ಯಡ್ ಬಂದರೂ ಮಾಡ್ತೀನಿ, ಟೆಲಿಫಿಲ್ಮ್ ಆದರೂ ಮಾಡ್ತೀನಿ. ನಮ್ಮ ಆ್ಯಕ್ಟಿಂಗ್ದು ಏನೇನು ಇದೆಯೋ ಅದೆಲ್ಲ ಮಾಡ್ತೀನಿ. ಫಸ್ಟು 73ಯಿಂದ 81 ತನಕ ಮಾಡಿದೆ. ಅದೊಂದು 30 ಪಿಕ್ಚರ್ಸ್ ಇರ್ಬೋದು. ಅಂದರೆ ಆವಾಗೆಲ್ಲ ತುಂಬ heroine plus supporting characters ಇದ್ದರೂ ಸಹ ಒಂದಿನ ಎರಡು ದಿನದ ಸಪೋರ್ಟಿಂಗ್ ಮಾಡಿಲ್ಲ ನಾನು. ಆವಾಗಲೂ ಸಪೋರ್ಟಿಂಗ್ ಆದರೂ ಒಂದು 10 ದಿನ 15 ದಿನ. ಇವಾಗ ನೋಡಿ ಬಯಲುದಾರಿದು ಸಪೋರ್ಟಿಂಗೇ ಇದ್ದಿದ್ದು, ಅದರಲ್ಲಿ 20 ದಿನ ಮಾಡಿದ್ದೀನಿ ನಾನು. ದೇವರ ಕಣ್ಣನ್ನು ಸಪೋರ್ಟಿಂಗೇ ಅದು, ಅಂದರೆ ಮೇಯ್ನ್ ಥರನೇ ಇದ್ದಿದ್ದು, ಅದೊಂದು 25 ದಿನ ಮಾಡಿದ್ದೀನಿ. ಅದೆಲ್ಲ ಒಂದೊಂದು. ಆಮೇಲೆ ಬೀಸಿದ ಬಲೆ ಅದು ಹೀರೋಯಿನ್ನೇ ಸೀತಲಾ ಸಾವಿತ್ರಿ. ಆಮೇಲೆ ಸದಾನಂದ ಅದು 30-35 ದಿನ ಮಾಡಿದ್ದೀನಿ. ಆಮೇಲೆ ಏನೇ ಬರಲಿ ಪ್ರೀತಿ ಇರಲಿ. ಆಮೇಲೆ ಫಿನಿಕ್ಸು ಅದೇ ಅದರಲ್ಲೂ ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಪಿಕ್ಚರ್ ಆಗಿತ್ತು, ಒಳ್ಳೆ ಇದಿತ್ತು ನನಗೆ.
ಫಿನಿಕ್ಸ್ ಒಳ್ಳೆ ನೇಮ್ ಬಂತು.
ಸೊ ಅದರಲ್ಲಿ ಎಲ್ಲ ಮಾಡಿದ್ದೀನಿ ನಾನು. ಸೊ ಆವಾಗ ನೋಡಿದರೆ ಒಂದು 30 ಮಾಡಿದ್ದೀನಿ. ಮತ್ತು ರೀಎಂಟ್ರಿ ಆದಮೇಲೆ ಅಪ್ಪ ಒಂದಿನ ಎರಡು ದಿನದ್ದು ನೆನೆಸ್ಕೊಂಡ್ರೆ ಒಂದೊಂದು ಕ್ಯಾರೆಕ್ಟರ್ 2 ದಿನ ಕರೀತಾರೆ, ಒಂದೊಂದು ದಿನ 3 ದಿನ. ಕುಟುಂಬದ್ದು ದೊಡ್ಡ ಕ್ಯಾರೆಕ್ಟರ್ ಇದ್ದಿದ್ದು, ಜಾಸ್ತಿ ದಿನ ಇದ್ದಿದ್ದು. ಜೋಗ್ ಫಾಲ್ಸ್ ಅಂತೂ ತಿಂಗಳು ಮಾಡಿದ್ದೀನಿ. ಆಮೇಲೆ ಬಚ್ಚನು ಮಧ್ಯಮ ಕರೆಯುವಾಗ ಅದು ಕೂಡ ಒಂದು 10-15 ದಿನ ಮಾಡಿದೆ. ಮತ್ತು ಒಂದು ಮಾಡಿದೆ ಲಖನೌ ಟು ಬ್ಯಾಂಗ್ಳೂರು, ಅದು ಎಷ್ಟು ದಿನ ಮಾಡಿದೆ, ಆದರೆ ಅದು ರಿಲೀಸ್ ಆಗಿಲ್ಲ. ತುಂಬ ಮಾಡಿದೆ. ನೋಡಿದರೆ ಇವಾಗ ಎಲ್ಲ ಸೇರಿ 250 ಏನೋ ಆಗಿದೆ. ಯಾಕೆಂದರೆ 99ಇಂದ ಮೊನ್ನೆ ತನಕ ಮಾಡಿದರೆ ಎಷ್ಟು, 3 ದಿನ, 4 ದಿನ, 10 ದಿನ ಎಲ್ಲ ಮಾಡಿಕೊಂಡೇ ಬಂದಿದ್ದೀನಿ ನಾನು.
ಅಲ್ಲ, ಕೌಂಟೇ ಇಲ್ಲ.
ಬಟ್ ನಿಮ್ಮ ನೆನಪಲ್ಲಿ ಉಳಿಯುವಂಥ ಸಿನಿಮಾ ಯಾವುದು?
ನನ್ನ ದೇವರ ಕಣ್ಣು, ನಂದು ದೇವರ ಕಣ್ಣು, ಬಯಲುದಾರಿ. ಬಯಲುದಾರಿ ನನಗೆ ತುಂಬ ಪ್ರಿಯವಾದದ್ದು. ಯಾಕೆಂದರೆ ನನಗೆ ಒಳ್ಳೆ ಹೆಸರು ಬಂತು. ಆ ಪಿಕ್ಚರ್ ಬಂದ ಮೇಲೆ ಭಾರತಿಯವರು ಹೇಳಿದ್ದಾರೆ ನನಗೆ, ಪಿಕ್ಚರ್ ನೋಡಿ ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅದರಲ್ಲಿ, you did very nicely, ಚೆನ್ನಾಗೂ ಕಾಣ್ತಾ ಇದ್ದೀರಾ. ನನಗೆ ನೆನಪಿದೆ ಬಯಲುದಾರಿ. ಆಮೇಲೆ ಬೆಸುಗೆನಲ್ಲೂ ಒಳ್ಳೆ ಹೆಸರು, ಕಳ್ಳ ಕುಳ್ಳನಲ್ಲೂ ತುಂಬ ಒಳ್ಳೆ ಹೆಸರು ಬಂದಿತ್ತು. ಆದರೆ ಜನ ಎಲ್ಲ ನನ್ನ ನೆನಪಿಟ್ಕೊಂಡಿದ್ದಾರೆ, ಅದೇ ನನ್ನ ಭಾಗ್ಯ. ಎಷ್ಟು ವರ್ಷಗಳಾಯಿತು. ಈಗಿನ ಸಿನಿಮಾದಲ್ಲಿ ಅಷ್ಟೇನು ಹೇಳ್ತಾ ಇಲ್ಲ, ಹಳೆ ಪಿಕ್ಚರ್ಗಳೇ ನನಗೆ ಹೇಳ್ತಾ ಇರೋದು.
ಈಗ ಬಯಲುದಾರಿಗೆ ಸ್ಟೇಟ್ ಅವಾರ್ಡ್ ಬರುತ್ತೆ.
ಬಯಲುದಾರಿ ಹಾಂ ಸ್ಟೇಟ್ ಅವಾರ್ಡ್ ಬರುತ್ತೆ, ಹೌದು.
ಸ್ಟೇಟ್ ಅವಾರ್ಡಿಂದ ನಿಮಗೆ ಸೈಟ್ ಬಂತ ಏನು ತಗೊಂಡು?
ಸೈಟ್ ತಗೋಬಹುದಿತ್ತು ನಾನು. ಸೈಟ್ ಆವಾಗೆಲ್ಲ ನನ್ನ ಮದುವೆ ಆಯ್ತಲ್ಲ ಅಷ್ಟರಲ್ಲೇ, ನಮ್ಮ ಯಜಮಾನರು ಸೌದಿ ಹೋಗಿದ್ದು ಬಂದಿದ್ದು, ನಾನು ಅಪ್ಲೈಯೂ ಮಾಡಿಲ್ಲ, ಕೇಳು ಇಲ್ಲ ಅಂದರೆ ನನಗೆ ಬರ್ತಾಯಿತ್ತು. ಆವಾಗೆಲ್ಲ ಕರೆದು ಕರೆದು ಜಯನಗರ, JP Nagar ಸರಿಯಾಗಿ ಬಂದಿಲ್ಲ ಅನಿಸುತ್ತೆ ನನಗೆ ಆವಾಗ. ಜಯನಗರು ಎಲ್ಲಿ ಬೇಕಾದರೂ ಸಿಗ್ತಾಯಿತ್ತು. ಆದರೆ ನಾವು ಯಾವುದಕ್ಕೂ ನಮ್ಮ ಹತ್ರ ಬರಲ್ಲ ಏನು, ನಾವು ಅದಕ್ಕೆ ಫಾಲೋ ಅಪ್ ಮಾಡಬೇಕು. ನಾನು ಮಾಡಿಲ್ಲ.
ಅದೆಲ್ಲ ಗೌರ್ಮೆಂಟ್ ಮಾಡಿದ್ರೆ, ನಾವು ಮಾಡಿದ್ರೆ ಬರೋದಿಲ್ಲ ಅಂತವಲ್ಲ.
<laughs> ಹೌದು, ಯಾವುದು ನಮ್ಮ ಹತ್ರ ಬಂದು ಸ್ಟೇಟ್ ಅವಾರ್ಡ್ ಬಂದಿದೆ ಸೈಟ್ ಕೊಡಿ ಅಂತ ಯಾರು ಬಂದು ನಮ್ಗೆ ಕೊಡೋದಿಲ್ಲ ಅಲ್ವಾ ವೀರೇಶ್. ನಾನು ಯಾರ್ದು ತಪ್ಪು ಹೇಳ್ತಾ ಇಲ್ಲ, ನಂದೇ ತಪ್ಪು, ನಾನು ಬಿಟ್ಟಿದ್ದು, ನಾನು ಫಾಲೋ ಅಪ್ ಮಾಡಿಲ್ಲ, ಅದಕ್ಕೆ ಬಂದಿಲ್ಲ. ಆದರೆ ತುಂಬ ವರ್ಷ ಆದಮೇಲೆ ನನಗೆ ಪೃಥ್ವಿರಾಜ್ ಹೇಳಿದರು, ನಿಮಗೆ ಸ್ಟೇಟ್ ಅವಾರ್ಡ್ ಬಂತಲ್ಲ, ನಿಮಗೆ ಬರಬೇಕಿತ್ತಲ್ಲ, ಪಾಪ ಅವ್ರು ತುಂಬ ಇದು ಮಾಡಿದ್ದು. ಆಮೇಲೆ ಅರ್ಕಾವತಿನಲ್ಲಿ ತಗೊಂಡೆ ಸೈಟು, ಕೊಟ್ಟರು. ಅದು ಡಿನೋಟಿಫೈ ಆಯಿತು ನೋಡಿ, ಎಷ್ಟು ಅದಕ್ಕೆ ತುಂಬ ಓಡಾಡಿದ್ದೆ ನಾನು. ಇದು ಬಂತಲ್ಲ ಒಂದು ಇರಲಿ ಅಂತ ಸೈಟು. ಆವಾಗ ಕೊಟ್ಟರು ಕೆಂಪೇಗೌಡ ಲೇಔಟ್ನಲ್ಲಿ ಕೊಟ್ಟಿದ್ದಾರೆ,
ಡಿನೋಟಿಫೈ ಆದ್ರೂ ಬೇರೆ ಕೊಡ್ಬೇಕಲ್ವಾ, ಬೇರೆ ಜಾಗದಲ್ಲಿ ಕೊಟ್ಟಿದ್ದಾರೆ.
ಈಗ ಅಲ್ಲಿದೆ ಸೈಟ್.
ಇದೆ. ಅದೊಂದು ಇನ್ನೂ ಕಾಡು ಥರನೇ ಇದೆ ಅದು.
ಬಟ್ ಇಷ್ಟಾದ್ರೂ ಬಾಡಿಗೆ ಮನೇಲಿ ಇದ್ರಲ್ಲ ಯಾಕೆ?
ಬಾಡಿಗೆ ನಮ್ಮ ಮನೆ, ಮಗಂದು ಸ್ವಂತ ಮನೆ ಇದೆ ಹೊರಮಾವಿನಲ್ಲಿ, ಅವನು ಸ್ವಂತ ಮನೆ ತಗೊಂಡಿದ್ದಾನೆ. ಅವನು ಕರೀತಾ ಇದ್ದಾನೆ ಬನ್ನಿ ಅಂತ ಹೇಳ್ಬಿಟ್ಟು, ಯಾವಾಗ ಬೇಕಾದರೂ ಹೋಗ್ಬೋದು. ಆದರೆ ನಾನು ಇಲ್ಲಿ ಏನು ಗೊತ್ತಾ, ನಾನು ಸಂಗೀತ ನಮ್ಮದು ಸ್ವಂತ ಮನೆ ಇಲ್ಲೇ ಇದ್ದಿದ್ದು. ಆಮೇಲೆ ನಮ್ಮ ಸಂಗೀತ ನಾನು ಹೋಗ್ತಾ ಇದ್ದೆ. ಆಮೇಲೆ ಡಿಗ್ನಿಟಿ ನಮ್ಮದು ಇಲ್ಲೇ ಇತ್ತು.
ಆಮೇಲೆ ಎಲ್ಲ ಫ್ರೆಂಡ್ಸ್ ಒಂದು ಗ್ರೂಪೇ ಇದೆ, ಸರ್ಕಲ್ ಇದೆ.
ಫ್ರೆಂಡ್ ಸರ್ಕಲ್ ಎಲ್ಲ ಇಲ್ಲೇ ಇದೆ. ನನ್ನ ಮಗ ಹೇಳ್ತಾನೆ, ಏನಮ್ಮ ಯಾಕೆ ಇಲ್ಲೇ ಸತ್ಯವಾಗ್ಲೂ ನನ್ನ ಮಗ ಇಲ್ಲೇ ಇದ್ದಾನೆ, ಕೂತಿದ್ದಾನೆ ಆ ರೂಮ್ನಲ್ಲಿ, ಬಂದಿದ್ದಾನೆ, ಇದ್ದಾನೆ ಅವಳು. ಯಾಕೆ ನೀವು ಇಲ್ಲಿ ಇದ್ದೀರಿ, ಬನ್ನಿ ಅಲ್ಲಿ, ಅವನ್ ನಿನ್ನ ನೋಡೋಕೆ ನಾನು ಇಲ್ಲಿ ಬರ್ತಾ ಇದ್ದೀನಿ ಅಮ್ಮ, ಇಲ್ಲಾಂದ್ರೆ ನಾನು ಇಲ್ಲಿ ಬರ್ತಾನೆ ಇರಲಿಲ್ಲ. ಹೌದು ವೀರೇಶ್, ಬನ್ನಿ ಬನ್ನಿ ಅಂತ ನಾನೇ ನನ್ನಿಂದಾನೆ ಅವರು ಅಮ್ಮ ಸಂತೋಷವಾಗಿರಬೇಕು, ನೀನು ಸಂತೋಷವಾಗಿದ್ದರೆ ನಮ್ಮ ಕೈನಲ್ಲಿ ಏನಾಗುತ್ತೋ, ನಾನು ಇಲ್ಲಿ ಸಂತೋಷವಾಗಿದ್ದೀನಿ. ಹಾಡ್ಕೊಂಡು ಶೂಟಿಂಗ್ಗೆ ಗಾಡಿ ಮನೆ ಮುಂದೆ ಬರ್ತೆ ಬಿಡ್ತಾರೆ. ಇದು ಇವಾಗ ತುಂಬ ಹಾಡುಗಳು ಹಾಡ್ತಾ ಇದ್ದೀನಿ, ಎಲ್ಲ ಗ್ರೂಪ್ಸ್ ಇದೆ, ತುಂಬ ಫ್ರೆಂಡ್ಸ್ ಆಗಿದ್ದಾರೆ. ಆಮೇಲೆ ಡ್ಯಾನ್ಸು ಮಾಡಿದ್ದೀನಿ ಮೊನ್ನೆ, ತುಂಬ ಇಷ್ಟ ಆಯ್ತು. ತುಂಬ ಜನ ನನ್ನನ್ನು
ಮೊನ್ನೆ ನಾವು ಮರ್ತೋಗ್ಬಿಟ್ವಿ ಕೇಳೋದು, ನಾವು ವಿಡಿಯೋ ತೋರಿಸ್ತೀನಿ ಅಂದ್ರಲ್ಲ.
ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ ಆಯಿತಾ. ತುಂಬ ಜನ ಇಷ್ಟಪಡ್ತಾರೆ ನನಗೆ, ಜನರದ ಪ್ರೀತಿ, ನಾನು ಎಲ್ಲಿ ಹೋದ್ರೂ ಜನ ನನ್ನನ್ನು ಇಷ್ಟಪಡ್ತಾರೆ. ಅದು ನನ್ನ ಭಾಗ್ಯ ಅಂತ ಹೇಳ್ಬೋದು ನಾನು.
ಅಲ್ಲ, ಈಗ ಸೀರಿಯಲ್ ಇದ್ದೀರಲ್ಲ, ಅದರಿಂದ ನಿಮ್ಮ ಫೋಟೋ ನೋಡಿದ್ರೆ ಕಂಡುಹಿಡಿತಾರೆ.
ಹಾಂ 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 ಹೌದು. ಇಲ್ಲ, ನನಗೆ ಏನು ಚಿಕ್ಕ ಚಿಕ್ಕ ಮಕ್ಕಳು ಅವರು ಯಾವಾಗ ಹುಟ್ಟಿದ್ದೋ ಏನೋ. ನೀವು ಸೀತೆಲ ಸಾವಿತ್ರಿನಲ್ಲಿ ಯಾವುದೊಂದು ಹಳ್ಳಿ ಹೋಗಿದ್ದೆ ನನಗೆ, ನೀವು ಒಂದು ಬಸವ ಜೊತೆ ಹಾಡ್ಕೊಂಡು ಹೋಗ್ತೀರಲ್ಲ, ಅಯ್ಯೋ ಅವ್ರು ಎಲ್ಲಿ ನೋಡಿದ್ದಾರೋ ಏನು ನೋಡಿದ್ದಾರೋ, ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅದು ನನಗೆ ಆಶ್ಚರ್ಯ ಆಗುತ್ತಪ್ಪ, ಈ ಮಕ್ಕಳು ಮೊನ್ನೆ ಮೊನ್ನೆ 10 ವರ್ಷದ ಹಿಂದೆ ಹುಟ್ಟಿದ ಮಕ್ಕಳು, ಅವರು ಹೆಂಗೆ ನೋಡಿ ಗುರ್ತು ಹಿಡಿದಿದ್ದಾರೆ ನೋಡಿ ಅಂತ.
ಆ ಮೆಮೊರಿ ಜಾಸ್ತಿ ಮಕ್ಕಳು, ಈಗಿನ ಕಾಲದ ಮಕ್ಕಳು ತುಂಬ ಚೂರು.
ಎಲ್ಲರೂ ಹಿಂಗೆ ಒಂದೆರಡು ಸಲ ನೋಡಿ ತಿರುಗಿ ನೋಡ್ತಾರೆ. ಅವರು ನನ್ನನ್ನು ಎಲ್ಲೋ ನೋಡಿದ್ದಾರೆ, ಪಿಕ್ಚರು ಅಂತ ಅಲ್ಲ, ನೀವು ಟೀಚರ್ ಆಗಿದ್ರಾ, ನೀವು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರಾ, ಯಾಕೆಂದರೆ ನಿಮ್ಮ ಮುಖ ತುಂಬ ಫೆಮಿಲಿಯರ್ ಆಗಿದೆ ಅಂತಾರೆ ಅವರು. ನೀವು ವೀರೇಶ್, ನೀವು ಬಂದು ನಮ್ಮ ಮನೆಗೆ ನನ್ನನ್ನು ಹುಡ್ಕೊಂಡು ಬಂದು ನನಗೆ ಅದೇ ಸಂತೋಷ ಅಲ್ಲ, ನಿಜವಾಗ್ಲೂ ಹುಡ್ಕೊಂಡು ಬಂದು. ಇಲ್ಲಾಂದರೆ ನೀವು ಬೇರೆಯವ್ರ ಅದು ನೀವು ಬೇರೆ ಯಾರಾದರೂ ಮನೆಗೆ ಹೋಗ್ತೀರಾ? ನಾವು ಏನೋ ಒಂದು ಕಲೆ ಸಿನಿಮಾದಲ್ಲಿ ಮಾಡಿದ್ದೀನಿ, ಏನೋ ಒಂದಿದ್ದೀನಿ, ಜಯಲಕ್ಷ್ಮಿ ಅಂತ ಒಬ್ರು ಇದ್ದಾರೆ ಅಂತ ಹೇಳ್ಕೊಂಡು ನೀವು ಮನೆಗೆ ಬಂದು ನನ್ನ ಇಂಟರ್ವ್ಯೂ ಮಾಡಿದ್ದೀರಾ, ಅದು ನನಗೆ ಒಂದು ಅವಾರ್ಡ್ ಥರ. ಅದಕ್ಕೆ ನಿಮಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಹೌದು, ನನಗೆ ಏನೇನು ನನ್ನ ಎಕ್ಸ್ಪೀರಿಯನ್ಸ್ ನನಗೆ ಹೇಗೆ ಅನಿಸ್ತು ಎಲ್ಲ, ನನ್ನ ಸತ್ಯನೇ ನನ್ನ ಹೇಗೆ ಅನಿಸ್ತು, ಹೆಂಗೆಂಗಿತ್ತು ಹಾಗೆ ಹೇಳಿದ್ದೀನಿ ನಿಮಗೆ ನಾನು ವೀರೇಶ್.
ನಿಮ್ಮ.